ಏಪ್ರಿಲ್ ಮೂವತ್ತರಿಂದ ಗಡಿನಾಡ ಉದ್ಭವ ಮೂರ್ತಿ ನಂದಿ ಬಸವೇಶ್ವರ ಜಾತ್ರೆಯ ಸಡಗರ ಆರಂಭ. ಹೌದು ವೀಕ್ಷಕರೇ, ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡ ಅರ್ಜುನ್ ಸೋಮಜಾಳ್ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಂದಿ ಬಸವೇಶ್ವರ ಜಾತ್ರೆಯು ಬಹು ವಿಜೃಂಭಣೆಯಿಂದ ನಡೆಯಲಿದ್ದು, ನಂದಿ ಬಸವೇಶ್ವರ ಇತಿಹಾಸ ನೋಡುವುದಾದರೆ ಗ್ರಾಮದ ಚಾಕುಂಡೆಯವರ ಮನೆತನದ ದನಗಳ ಕೊಟ್ಟಿಗೆ ಈಗಿರುವ ದೇವಸ್ಥಾನವಾಗಿದ್ದು, ಚಾಕುಂಡಿ ಮನೆತನದ ಹೆಣ್ಣು ಮಗಳು ಕುಡುಗೋಲಿನಿಂದ ಕಸ ತೆಗೆಯಲು ಪ್ರಾರಂಭಿಸಿದಾಗ ನಂದಿಯ ಕೋಡಿಗೆ ತಗುಲಿ ರಕ್ತ ಬರಲು ಪ್ರಾರಂಭಿಸಿತು. ನಂತರ ಗ್ರಾಮದ ಹಿರಿಯರೆಲ್ಲರೂ ಸೇರಿ ಬಂದು ನೋಡಿದಾಗ ನಂದಿ ಬಸವನ ಮೂರ್ತಿ ಇರುವುದು ಗಮನಗೊಂಡು ಇಲ್ಲಿಯವರೆಗೆ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ನಂದಿ ಬಸವೇಶ್ವರ ಜಾತ್ರೆ ನಡೆಯುತ್ತಾ ಬಂದಿದೆ ಎಂದರು. ನಂತರ ಮಾತನಾಡಿದ ಶಿಕ್ಷಕರಾದ ಶಿವಶರಣಪ್ಪ ಕಗ್ಗೋಡಿಯವರು, ಯುಗಾದಿ ಹಬ್ಬದಂದು ನಂದಿ ಬಸವೇಶ್ವರ ದೇವಸ್ಥಾನದಿಂದ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೆ ನಂದಿ ಕೋಲ್ ಪೂಜೆ ಆದ ನಂತರ ಒಂದು ತಿಂಗಳು ಪೂರ್ತಿಯಾಗಿ ದಿನನಿತ್ಯ ವಿಶೇಷ ಪೂಜೆಗಳು ದೇವಸ್ಥಾನದಲ್ಲಿ ಜರುಗುತ್ತವೆ. ಏಪ್ರಿಲ್ ಮೂವತ್ತರಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ರುದ್ರಾಭಿಷೇಕ ನಡೆಯುತ್ತದೆ. ನಂತರ ಹತ್ತು ಹಲವು ವಾದ್ಯಗಳೊಂದಿಗೆ ಕಳಸ ಮೆರವಣಿಗೆ ಪ್ರಾರಂಭವಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆದುಕೊಂಡು ಬರುತ್ತದೆ. ನಂತರ ಮದ್ದು ಸುಡುವ ಕಾರ್ಯಕ್ರಮ, ಅದೇ ದಿನ ನಸುಕಿನ ಜಾವ ನಡೆಯುತ್ತದೆ. ಮರುದಿನ ಮೇ ಒಂದರಂದು ಪುರಂತರ ಸೇವೆ ಆದ ನಂತರ ಗ್ರಾಮದ ಮುಖ್ಯ ರಸ್ತೆಗಳ ಮೂಲಕ ನಂದಿಕೋಲ್ ಮತ್ತು ಪಲ್ಲಕ್ಕಿ ಮೆರವಣಿಗೆ, ಭಜನೆ ಸೇರಿದಂತೆ ಅನೇಕ ಕಲಾ ವೈಭೋಗಗಳೊಂದಿಗೆ ನಡೆಯುತ್ತದೆ. ನಂದಿ ಬಸವೇಶ್ವರ ಜಾತ್ರೆಯ ಮುಖ್ಯ ಘಟ್ಟ ಅದೇ ದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಸಹಸ್ರ ಭಕ್ತರೊಟ್ಟಿಗೆ ನಂದಿ ಬಸವೇಶ್ವರ ತೊಟ್ಟಿಲು ಕಾರ್ಯಕ್ರಮ ಜರುಗುತ್ತದೆ ಎಂದರು. ತದನಂತರ ಮಾತನಾಡಿದ ಶರಣಬಸಪ್ಪ ಪಾಟೀಲ್ ಅವರು, ನಂದಿ ಬಸವೇಶ್ವರ ಜಾತ್ರಾ ಪ್ರಯುಕ್ತ ದಿನನಿತ್ಯ ದೇವಸ್ಥಾನದಲ್ಲಿ ಸತತ ಐದು ದಿನಗಳಿಂದ ಪುರಂತರ ಸೇವೆ ನಡೆಯುತ್ತದೆ. ಮೂರು ದಿನಗಳ ಭರ್ಜರಿ ಜಾತ್ರೆಗೆ ನಾಡಿನ ಮೂಲೆ ಮೂಲೆಗಳಿಂದ ಭಕ್ತರು ಹರಿದು ಬರುತ್ತಾರೆ. ಉದ್ಭವಲಿಂಗ ನಂದಿ ಬಸವೇಶ್ವರರಿಗೆ ಬೇಡಿಕೊಂಡ ವರಗಳು ಈಡೇರುವ ಉದಾಹರಣೆಗಳು ಕಣ್ಮುಂದೆಯೇ ಇವೆ. ಮೇ ಎರಡರಂದು ಸುಪ್ರಸಿದ್ಧ ಕಲಾವಿದರಿಂದ ಗೀಗಿ ಪದಗಳು ನಡೆಯುತ್ತವೆ. ಅದೇ ದಿನ ಸಾಯಂಕಾಲ ಸುಪ್ರಸಿದ್ಧ ಪೈಲ್ವಾನರಿಂದ ಜಂಗಿ ಕುಸ್ತಿಗಳು ಜರುಗುತ್ತವೆ. ಸಮಸ್ತ ನಂದಿ ಬಸವೇಶ್ವರ ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ನಂದಿ ಬಸವೇಶ್ವರ ದರ್ಶನ ಪಡೆದು ಪಾವನರಾಗಬೇಕು ಎಂದು ಮನವಿ ಮಾಡಿದರು. ನಂತರ ಮಾತನಾಡಿದ ರಾಜಕುಮಾರ ಪುಲಾರಿ ಅವರು, ಕರ್ನಾಟಕದ ಗಡಿಯಲ್ಲಿರುವ ನಂದಿ ಬಸವೇಶ್ವರ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹತ್ತಿರದಲ್ಲಿಯೇ ರೈಲು ಸಂಚಾರ ಸೇರಿದಂತೆ ವಾಹನ ಸೌಲಭ್ಯಗಳು ಇವೆ. ಗ್ರಾಮದ ದೇವಸ್ಥಾನದ ಆಡಳಿತ ಮಂಡಳಿಯು ಸದಸ್ಯರು ಭಕ್ತರಿಗೆ ಪ್ರಸಾದ ಸೇವೆ ಸೇರಿದಂತೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಆದ ಕಾರಣ ನಂದಿ ಬಸವೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಂಡು ದರ್ಶನ ಪಡೆದು ಪಾವನರಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಚನ್ನಬಸಪ್ಪ ಚಾಕೊಂಡಿ, ಮಲ್ಲಿನಾಥ್ ಮಠಪತಿ, ಮಲ್ಲಣ್ಣ ರೆಡ್ಡಿ, ಚನ್ನಪ್ಪ ಟಕ್ಕ, ಅಶೋಕ್ ಪಾಟೀಲ್, ಶ್ರೀಮಂತ್ ಪಾಟೀಲ್, ಶರಣಪ್ಪ ಪಾಟೀಲ್, ಶ್ರೀಶೈಲ್ ಪಾಟೀಲ್, ಕಲ್ಯಾಣಿ ಚಲಗೇರಿ, ಫಲಾಲ ಸಿಂಗ್ ರಾಠೋಡ್, ಅರವಿಂದ್ ದೊಡ್ಮನಿ, ಶರಣಪ್ಪ ದೊಡ್ಮನಿ, ಬಸಣ್ಣ ಕಲಶೆಟ್ಟಿ, ಬಸವರಾಜ್ ಗುತ್ತೇದಾರ್, ಹಜರತ ಪಟೇಲ್, ಅಣ್ಣಾರಾವ್ ಪಾಟೀಲ್, ಸುಭಾಷ್ ಗುತ್ತೇದಾರ್, ಹಣಮಯ್ಯ ಗುತ್ತೇದಾರ್, ಮನೋಹರ್ ರಾಠೋಡ್, ಅಶೋಕ್ ಜವಳಗಿ, ಶ್ರೀಶೈಲ್ ರೆಡ್ಡಿ, ನಾಗೇಶ್ ದುದಿನಿ, ಸುರೇಶ್ ರಜಪೂತ್, ಗುರುಲಿಂಗಪ್ಪ ಪಾಟೀಲ್, ಬಸಣ್ಣ ಹಡಪದ್, ಶಾಂತಪ್ಪ ಚಲಗೇರಿ, ಗುರುಪಾದ್ ಬಾಲ್ಕುಂಡಿ ಸೇರಿದಂತೆ ಗ್ರಾಮದ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Manjunath, T V twenty one news Kannada bureau, Kalaburagi.
ಮಕ್ಕಳು ಬಂದು ಇಲ್ಲಿ ದೊಡ್ಡ ಕಾರ್ಯಕ್ರಮ ಬಂದು ಭಾಗವಹಿಸಬೇಕಂದು ಎರಡನೇ ತ ಒಂದನೇ ತಾರೀಕಿಗೆ ಬಂದು ಭಕ್ತರು.
ನಮ್ಮ ಅಫಜಲ್ಪುರ ತಾಲೂಕಿನ ಬರಗಿ ಗ್ರಾಮದ ನಂದಿ ಬಸವೇಶ್ವರ ಪರವಾಗಿ ಮಾತನಾಡುವುದೆಂದರೆ, ಗುಂಡಾರಿಯ ಚಂದ್ರಶೇಖರ್ ಸೋಮಜಾಳಿ ಅವರು ಹೇಳುವುದೇನೆಂದರೆ, ಬಸವೇಶ್ವರ ಜಯಂತಿ ಮೂವತ್ತನೇ ತಾರೀಕಿಗೆ ಬಹು ವಿಜೃಂಭಣೆಯಿಂದ ಜಾತ್ರೆ ಆಗುತ್ತದೆ. ಎಲ್ಲರೂ ಭಕ್ತಾದಿಗಳು ಬಂದು ಜಾತ್ರೆಯನ್ನು ಮಾಡಿಕೊಂಡು ಹೋಗಬೇಕೆಂದು ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ಶ್ರೀ ನಂದಿ ಬಸವೇಶ್ವರ ಬೀಳಗಿ ಗ್ರಾಮದ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಇದೇ ಇದೇ ತಿಂಗಳ ಮೂವತ್ತು ತಾರೀಕಿಗೆ ತಾರೀಕಿಗೆ ಬಸವ ಜಯಂತಿ ಇರುತ್ತದೆ. ಹಾಗೂ ಮತ್ತು ಒಂದು ಮತ್ತು ಎರಡು ಒಂದು ಒಂದು ದಿ- ಒಂದೇ ಒಂದನೇ ತಾರೀಕು ದಿನ ತೊಟ್ಟಿಲು ಕಾರ್ಯಕ್ರಮ ಮತ್ತು ಪಲ್ಲಕ್ಕಿ ಮ- ಮೆರವಣಿಗೆ ಇರುತ್ತದೆ. ಅದನ್ನು ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಕಮಿಟಿ ವತಿಯಿಂದ ತಿಳಿಸುವುದೇನೆಂದರೆ, ಎಲ್ಲ ಭಕ್ತಾದಿಗಳು ಮೂವತ್ತು ಮತ್ತು ಎರಡು ಒಂದು ಮತ್ತು ಎರಡು ತಾರೀಕಿನ ವಿಜೃಂಭಣೆಯ ಜಾತ್ರೆಯನ್ನು ನಡೆಸಿಕೊಂಡು ಹೋಗಬೇಕಾಗಿ ವಿನಂತಿಸುತ್ತೇನೆ.
ಜಾತ್ರೆ
ಹಾಗೆ ನಾನು ತಿಳಿಸುವುದೇನೆಂದರೆ, ಬರುವ ಭಕ್ತಾದಿಗಳಿಗೆ ಇಲ್ಲಿ ನಮ್ಮ ಊರಿನಲ್ಲಿ ಮೂರು ದಿನದ ಕಾಲ ದಾಸೋಹ ಇರುತ್ತದೆ. ಹಾಗೂ ಈ ಇಲ್ಲಿ ವಸತಿಯಲ್ಲಿ ವಸತಿಯಲ್ಲಿ ಯಾವುದೇ ತರ ತೊಂದರೆ ಇರುವುದಿಲ್ಲ.
ತೊಂದರೆ ಆಗೋದು
ಅದನ್ನು ಅದನ್ನು ತಿಳಿಸುತ್ತೇನೆ. ಹಾಗೂ ಬೇರೆ ಬೇರೆ ಮುಂಬೈ ಮತ್ತು ಬೆಂಗಳೂರು ಆ ಕಡೆ ಈ ಕಡೆ ಬಿಜಾಪುರದಿಂದ ಬರುವ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಇಲ್ಲಿ ನಮ್ಮ ದುಧನಿ ಅಂದ್ರೆ ಗಡಿ ಗ್ರಾಮ ಬೀಳಗಿ, ಇಲ್ಲಿ ಮಹಾರಾಷ್ಟ್ರ ಸಮೀಪ ಇರೋದ್ರಿಂದ ಸ್ಟೇಷನ್ ಸಮೀಪ ಇದೆ. ಇಲ್ಲಿ ಮುಂಬೈಯಿಂದ ಬರಲಿಕ್ಕೂ ಸಮೀಪ ಆಗುತ್ತೆ, ಬೆಂಗಳೂರಿಂದ ಬರಲಿಕ್ಕೂ ಸಮೀಪ ಆಗುತ್ತದೆ. ಎಲ್ಲ ಟ್ರೈನಿನ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿರುತ್ತೆ. ಹಾ- ಹಾಗೂ ಒಂದು ಮತ್ತು ವ- ಎರಡು ತಾರೀಕು ದಿನ ಕುಸ್ತಿ ಕುಸ್ತಿ ಮತ್ತು ಮೆರವಣಿಗೆ ಇರುತ್ತದೆ. ಎಲ್ಲ ಭಕ್ತಿ ಭಕ್ತಾದಿಗಳು ಬರಲು ಎಲ್ಲ ಚೆನ್ನಾಗಿರುತ್ತದೆ.
ವಿನಂತಿಸಿ
ಎಲ್ಲರೂ ಭಕ್ತಾದಿಗಳು ಬಂದು ನಮ್ಮ ಬಸವೇಶ್ವರ ಆಶೀರ್ವಾದವನ್ನು ಪಡೆಯಬೇಕು ಹಾಗೂ ವಿಜೃಂಭಣೆಯಿಂದ ಮಾಡಬೇಕಾಗಿ ವಿನಂತಿಸುತ್ತೇನೆ.
ಆಶೀರ್ವಾದ.